ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಹೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡ್ರಿ, ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಜಸ್ಟ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ಮುಂದಿನ ತಿಂಗಳಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರೋದಿಲ್ಲ. Just for this month you will be getting this three hundred rupees offer ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ರ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ಎಕ್ಸ್ ಪ್ರೇಮಿ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ತುಂಬಾ ಜನ ಕೇಳಿದ್ರಿ, ಆ, ನಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ಹೇಗಿದೆ, ಅವರ ಲೈಫ್ ಹೇಗಿದೆ, ಅವರ ಕರಿಯರ್ ಲೈಫ್ ಹೇಗಿದೆ ಅದನ್ನ ಅನ್ನೋದನ್ನ ತಿಳಿಸ್ಕೊಡಿ ಅಂತ ಕೇಳಿದ್ರಿ. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ಹೇಗಿದೆ, ಅವರ ಕರಿಯರ್ ಲೈಫ್ ಹೇಗಿದೆ, ಅವರ ಒಂದು ಜೀವನದಲ್ಲಿ ಏನ್ ಮಾಡ್ಕೊಂತಾ ಇದ್ದಾರೆ ಎಲ್ಲಾನು ಕೂಡ ಇವಾಗ ಅಪ್ಡೇಟ್ಸ್ ನ ತಿಳ್ಕೊಳ್ಳೋಣ. Let's begin. So bottom of the card two of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಟೂ ಆಫ್ ಸೋರ್ಡ್ಸ್ ಇದೆ bottom of the card, and two of wand and ace of swords, magician, and at the same time we have three of swords. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ಹೇಗಿದೆ ಅಂತ ಅಂದ್ರೆ, this person is not so happy. So first of all, ನಿಮ್ಮ ಮಾಜಿ ಪ್ರೇಮಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಮೊದಲಿಗೆ ಆ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಅವರ ಒಂದು ಕರಿಯರ್ ಲೈಫ್ ಅಲ್ಲಿ ಆಗಿರ್ಬೋದು, ಪರ್ಸನಲ್ ಲೈಫ್ ಅಲ್ಲಿ ಆಗಿರ್ಬೋದು, ಅವರ ಒಂದು ಆಲ್ ಓವರ್ ಜೀವನದಲ್ಲಿ ಅವರು ನೆಮ್ಮದಿಯಾಗಿಲ್ಲ, ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಇವ್ರಿಗೆ ಹ್ಯಾಪಿನೆಸ್ ಅನ್ನೋದೇ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಹೇಗ್ ಆಗ್ತಾ ಇದೆ ನನ್ನ ಜೀವನ, ಸೊ ಇವ್ರ ಲೈಫ್ ಅಲ್ಲಿ ಯಾವ್ದೇ ರೀತಿ ಗೋಲ್ಸ್ ನ ಇಟ್ಕೊಂಡಿಲ್ಲ, ಪ್ಲಾನ್ ಮಾಡ್ತಾ ಇಲ್ಲ ಅವರ ಲೈಫ್ ಬಗ್ಗೆ. ನನ್ನ ಲೈಫ್ ಹೀಗಿರ್ಬೇಕು ಹಾಗಿರ್ಬೇಕು, ಯಾವ್ದೇ ರೀತಿ ಅವರ ಒಂದು ಲೈಫ್ ನ ಪ್ಲಾನ್ ಮಾಡ್ತಾ ಇಲ್ಲ. ಸೊ ಜೀವನ ಹೇಗ್ ಕರ್ಕೊಂಡು ಹೋಗುತ್ತೋ ಆ ರೀತಿನಲ್ಲಿ ಒಂದು ವ್ಯಕ್ತಿ ಹೋಗ್ತಾ ಇದ್ದಾರೆ. So go with the flow ಅನ್ನೋ ರೀತಿನಲ್ಲಿ ಅವರ ಜೀವನದಲ್ಲಿ ನಡೀತಾ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಟೂ ಆಫ್ ಸೋರ್ಡ್ಸ್ ಎನರ್ಜಿನಲ್ಲಿ ಇದ್ದಾರೆ. ಸೊ ತುಂಬಾನೇ ಬ್ಲೈಂಡ್, ಬ್ಲ್ಯಾಂಕ್, ಕನ್ಫ್ಯೂಷನ್, ಏನ್ ಮಾಡೋದ್ ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಅವರ ದಾರಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವರ ಜೀವನದಲ್ಲಿ ಏನ್ ಮಾಡಿದ್ರು ಕೂಡ ಎಡವಟ್ ಆಗ್ತಾ ಇದೆ. ಏನೇ ಮಾಡಕ್ ಹೋದ್ರು ಅವರ ಜೀವನದಲ್ಲಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. And in the same time this person is not so happy with their own life. ಯಾಕಂತಂದ್ರೆ ಅವರೇ ಡಿಸಿಷನ್ಸ್ ತಗೊಂಡಿರೋದು ಅವರ ಜೀವನದಲ್ಲಿ ಏನ್ ಆಗ್ಬೇಕು ಏನ್ ಮಾಡ್ಬೇಕು ಅಂತ. ಬಟ್ ಇವಾಗ ಅವರ ಒಂದು ಡಿಸಿಷನ್ ತಗೊಂಡಿರೋದ್ರಲ್ಲೇ ಅವ್ರಿಗೆ ಖುಷಿ ಇಲ್ಲ. ಅಂದ್ರೆ ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ತುಂಬಾ ಒಂದು ಓವರ್ ಕಾನ್ಫಿಡೆಂಟ್ ಅಲ್ಲಿ ಪ್ರತಿಯೊಂದನ್ನು ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಈ ರೀತಿ ಒಂದು ಡಿಸಿಷನ್ ತಗೊಂಡ್ರೆ ಇದೇ ರೀತಿನೇ ಎಕ್ಸಾಕ್ಟ್ ಆಗಿ ಅವ್ರು ಪ್ಲಾನ್ ಮಾಡಿರೋ ತರನೇ ಎಲ್ಲ ನಡೆದ್ಬಿಡುತ್ತೆ ಅಂತ. ಸೊ ಅದನ್ನೇ ಹೇಳಕ್ ಹೋಗೋದು. ಸೊ ಯಾರಿಗೆ ನಾವು ಮೋಸ ಮಾಡ್ತಾ ಇದೀವಿ, ಅನ್ಯಾಯ ಮಾಡ್ತಾ ಇದೀವಿ, ನೋವು ಕೊಡ್ತಾ ಇದೀವಿ, ಪೇನ್ ಮಾಡ್ತಾ ಇದೀವಿ, ಹರ್ಟ್ ಮಾಡ್ತಾ ಇದೀವಿ, ಸೊ ನಮ್ಮನ್ನ ನೆನ್ಸ್ಕೊಂಡು ಎಷ್ಟು ಜನ ನರಳ್ತಾ ಇದಾರೆ, ನೋವು ನೋವು ತಿಂತಾ ಇದಾರೆ ಅನ್ನೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ I think ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಕರ್ಮವನ್ನ ಅನುಭವಿಸ್ತಾ ಇದ್ದಾರೆ, ಕರ್ಮ ಅವ್ರಿಗೆ ಸಿಗ್ತಾ ಇದೆ. ಸೊ ಕರ್ಮದ ಪಶ್ಚಾತ್ತಾಪದಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರ ಅಂತ ಬರ್ತಾ ಇದೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ನೋವು ಮಾಡಿದ್ದಾರೆ, ಇಂಟೆನ್ಷನಲ್ ಆಗಿ ನೀವು ತುಂಬಾ ಸತಿ ಅವ್ರಿಗೆ ಕನ್ವಿನ್ಸ್ ಮಾಡಿದಿರಾ. ಸೊ ಇಲ್ಲ ನನ್ಗೆ ಒಂದು ಚಾನ್ಸ್ ಕೊಡಿ, ಸೊ ನಾನ್ ನೀವೇ ಅನ್ಕೊಂಡಿರೋ ತರ ನಾನು ಇಲ್ಲ, ಸೊ ನೀವು ನನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದ್ದೀರಾ. ನೀವು ಪ್ರತಿ ಸತಿನೂ ಈ ಒಂದು ವ್ಯಕ್ತಿಗೆ ಹೇಳಿದ್ದೀರಾ, ಗೈಡ್ ಮಾಡಿದ್ದೀರಾ. ಅಂಡ್ ನಿಮ್ಮ ಜೊತೆಗೆ ಇದ್ದಾಗ ಈ ಒಂದು ವ್ಯಕ್ತಿ ತುಂಬಾನೇ ಅವ್ರ ಜೀವನದಲ್ಲಿ ಖುಷಿಯಾಗಿದ್ರು. ಸೊ ಖುಷಿ ಅನ್ನೋದಕ್ಕೆ ಈ ಒಂದು ವ್ಯಕ್ತಿ ತಗೊಂಡಿರುವಂತಹ ರಾಂಗ್ ಡಿಸಿಷನ್ ಇವತ್ತು ಅವರ ಲೈಫ್ ಅಲ್ಲಿ ಫೇಲ್ಯೂರ್ಸ್ ನ ನೋಡ್ತಿದ್ದಾರೆ. ಅವ್ರ ಲೈಫ್ ಅಲ್ಲಿ ಅವ್ರಿಗೆ ಸಕ್ಸಸ್ ಸಿಗ್ತಾ ಇಲ್ಲ. ಅವ್ರು ಯಾರನ್ನೆಲ್ಲ ನಂಬಿದ್ದಾರೆ ಆ ಒಂದು ವ್ಯಕ್ತಿಗಳಿಂದ ಇವ್ರಿಗೆ ತುಂಬಾನೇ ಮೋಸ ನಡೀತಾ ಇದೆ, ಹಿಂದೆ ಬೆನ್ನಿಗೆ ಚೂರಿ ಆಗ್ತಿದ್ದಾರೆ. Because three of swords ಇದೆ. ಸೊ ಹಾರ್ಟ್ ಬ್ರೇಕ್ ಆಗ್ತಾ ಇದೆ ಇವ್ರಿಗೆ. ಯಾರ ಮೇಲೆ ನಂಬಿಕೆ ಇಟ್ಟಿದ್ರು ಅವರ ಜೀವನದಲ್ಲಿ, ಅವರ ಫ್ರೆಂಡ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲೀಸ್, ಯಾರ ಮೇಲೆ ಇವರು ತುಂಬಾ ಅಪಾರವಾದಂತ ನಂಬಿಕೆ ಇಟ್ಕೊಂಡಿದ್ರು. ಸೊ ಅಂತವ್ರ ಆ ಒಂದು ವ್ಯಕ್ತಿ ಗಳಿಂದ ಇವ್ರಿಗೆ ತುಂಬಾನೇ ಹಾರ್ಟ್ ಬ್ರೇಕ್ ಆಗ್ತಾ ಇದೆ. ಸೊ ಅವರ ಜೀವನ ತುಂಬಾನೇ ಕಷ್ಟ ಇದೆ. ಸೊ ಬೆಡ್ ಅಂಡ್ ಬಟರ್ ಆಗಿ ಅವರ ಜೀವನ ಇಲ್ಲ. So I think this person is having lots of ups and downs. ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ ಅವರ ಜೀವನದಲ್ಲಿ. ಅವರ ಕರಿಯರ್ ಲೈಫ್ ಅಂತೂ ಡೆಫಿನೆಟ್ಲಿ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ತುಂಬಾನೇ ಇದೆ. Because Ace of swords ಇದೆ. ಸೊ ಏಸ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಅಪ್ಸ್ ಅಂಡ್ ಡೌನ್ಸ್ ಇದ್ರೂ ಕೂಡ ಅವರ ಲೈಫ್ ಅಲ್ಲಿ ಫೈನಾನ್ಷಿಯಲಿ ಮ್ಯಾನೇಜ್ ಮಾಡ್ತಿದ್ದಾರೆ ಬಿಟ್ರೆ ಅವರ ಒಂದು ಎಕ್ಸ್ಟ್ರಾಡಿನರಿ ಲೈಫ್ ಅಲ್ಲಿ ಇದ್ದಾರೆ, ಲೀಡ್ ಮಾಡ್ತಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. Because ಈ ಒಂದು ವ್ಯಕ್ತಿ ಮಾಡಿರುವಂತಹ ಕರ್ಮಗಳು, ಪಾಪಗಳು ತುಂಬಾನೇ ಇದೆ. ಅಂದ್ರೆ ಲೈಕ್ you know C ಈ ಒಂದು ವ್ಯಕ್ತಿ ಜೀವನದಲ್ಲಿ ಮಲ್ಟಿಪಲ್ ಪರ್ಸನಾಲಿಟಿಗಳ ಜೊತೆಗೆ ಡೇಟಿಂಗ್ ಮಾಡಿದ್ದಾರೆ, ಲವ್ ಮಾಡಿದ್ದಾರೆ. ಆ ಒಂದು ವ್ಯಕ್ತಿಗಳಿಗೆ ಇವರಿಂದನೂ ಮೋಸ ಆಗಿರ್ಬೋದು, ಅವರಿಂದನೂ ಇವ್ರಿಗೆ ಮೋಸ ಆಗಿರ್ಬೋದು. ಸೊ ಅವ್ರ ಲೈಫ್ ಅಲ್ಲಿ ತುಂಬಾನೇ ಹಾರ್ಟ್ ಬ್ರೇಕ್ಸ್ ಆಗಿದೆ. ತುಂಬಾನೇ ಈ ಒಂದು ವ್ಯಕ್ತಿಗೆ ಲೈಕ್ ಯುನೋ ಅವರಿಗೆ ಭರವಸೆ ಅನ್ನೋದೇ ಇಲ್ಲ. ಸೊ ಜೀವನದಲ್ಲಿ ಒಂದು ನಂಬಿಕೆ, ಭರವಸೆ ಅನ್ನೋದೇ ಇಲ್ಲ. ಸೊ ಕಂಪ್ಲೀಟ್ ಆಗಿ ಲೈಫ್ ಡಿಸ್ಟ್ರಾಯ್ ಮಾಡ್ಕೊಂಡ್ಬಿಟ್ಟೆ, ನನ್ನ ಜೀವನ ನನ್ನ ಕೈಯಿಂದಾನೇ ಹಾಳು ಮಾಡ್ಕೊಂಡ್ಬಿಟ್ಟೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. ಬಟ್ ಮೆಜಿಷಿಯನ್ ಇರೋದ್ರಿಂದ ಅವ್ರ ಲೈ ಅವ್ರಿಗೆ ಒಂದು ಅವಕಾಶ ಇದೆ. ಸೊ ಬಂದು ಅವರ ತಪ್ಪನ್ನ ಒಪ್ಕೊಂಡು ಸರೆಂಡರ್ ಆಗಕ್ಕೆ, ಅಥವಾ ಅವ್ರ ಏನ್ ಮಾಡ್ತಾ ಇದಾರೆ ಅವ್ರ ಲೈಫ್ ಅಲ್ಲಿ ಅಷ್ಟರಲ್ಲೇ ಖುಷಿಯಿಂದ ಇದ್ದು ಸೊ ಮುಂದೆ ಚೆನ್ನಾಗಿ ಲೈಫ್ ನ ಲೀಡ್ ಮಾಡೋದಿಕ್ಕೆ ಒಂದು ಅವಕಾಶಗಳಿದೆ. ಬಟ್ ಆ ಅವಕಾಶಗಳನ್ನ ಇವ್ರು ನೋಡ್ತಾ ಇಲ್ಲ. ಸೊ ಇವಾಗ ಅವ್ರ ಏನ್ ಫೇಲ್ಯೂರ್ ನ ನೋಡ್ತಿದ್ದಾರೆ ಅದ್ರ ಬಗ್ಗೆನೇ ಅವ್ರಿಗೆ ಕಾನ್ಸಂಟ್ರೇಟ್ ಇದೆ. ಸೊ ನಾನ್ ಮಾಡಿದ್ದು ಎಲ್ಲಿ ತಪ್ಪಾಯ್ತು ಅಂತ. ಸೊ ತಪ್ಪಾಗಿದೆ ಅವರಲ್ಲಿ, ತುಂಬಾನೇ ತಪ್ಪಾಗಿದೆ. ಸೊ ಅವರ ಜೀವನದಲ್ಲಿ ಅವ್ರೇನೆಲ್ಲ ಡಿಸಿಷನ್ಸ್ ತಗೊಂಡಿದ್ದಾರೆ ಅವ್ರ ಜೀವನದಲ್ಲಿ ಯಾವ್ದು ಕೂಡ ಸಕ್ಸಸ್ ಆಗಿಲ್ಲ. ಸೊ I think ಇದ್ರಲ್ಲಿ ಅವರು ತುಂಬಾನೇ ನೋವಲ್ಲಿದ್ದಾರೆ, ಪೇನ್ ಅಲ್ಲಿ ಇದ್ದಾರೆ. ಬಟ್ ಅವ್ರೆಲ್ಲಾರ ಹತ್ರನೂ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ, ನನ್ನ ಜೀವನದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ನಾನು ತುಂಬಾ ಎಕ್ಸ್ಟ್ರಾಡಿನರಿ ಆಗಿದ್ದೀನಿ ಅಂತ ಶೋ ಆಫ್ ಮಾಡ್ತಿದ್ದಾರೆ. ಬಿಟ್ರೆ ಇವರ ಲೈಫ್ ಅಲ್ಲಿ ನೀವ್ ಅನ್ಕೊಂಡಂಗೆ ಅವರ ಜೀವನದಲ್ಲಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಸೊ ಸಿ, ಇವತ್ ನಾನ್ ಖುಷಿಯಾಗಿಲ್ಲ ಅಂತಂದ್ರೆ ನಾನ್ ಯಾಕೆ ಬೇರೆಯವ್ರ ಹತ್ರ ಹೇಳ್ಕೊಬೇಕು ನಾನ್ ಖುಷಿಯಾಗಿಲ್ಲ ಅಂತ? ನಾನು ಎಲ್ಲರ ಹತ್ರ ನಾನು ಸಂತೋಷವಾಗೇ ಇದ್ದೀನಿ, ನನ್ನ ಜೀವನದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಕೊರತೆಗಳಿಲ್ಲ ಅಂತ ನಾನು ಹೇಳ್ಕೊಂತೀನಿ. Because that is my standard of living with the people mindset. ನಾನು ಪೀಪಲ್ ಮೈಂಡ್ ಸೆಟ್ ಅಲ್ಲಿ ನಾನು ಹೆಂಗ್ ಬೇಕಾದ್ರೂ ಹೇಳ್ಬೋದು, ಬಟ್ ದೇವರ ಒಂದು ಮೈಂಡ್ ಸೆಟ್ ಗೆ ನಾನು ಸುಳ್ಳು ಹೇಳಕ್ ಆಗಲ್ಲ ಅಲ್ವಾ? So same this person is trying to manipulate the people. ನಾನ್ ಚೆನ್ನಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಸೊ ನನ್ನ ಲೈಫಲ್ಲಿ ಏನು ಪ್ರಾಬ್ಲಮ್ಗಳಿಲ್ಲ ಅಂತ ಈ ಒಂದು ವ್ಯಕ್ತಿ ತೋರಿಸ್ಕೊಳ್ತಿದ್ದಾರೆ. ಬಟ್ ಎಕ್ಸಾಕ್ಟ್ ಆಗಿ ಅವ್ರ ಲೈಫಲ್ಲಿ ಅವ್ರು ಖುಷಿಯಾಗಿಲ್ಲ. So this person is having huge burden, ತುಂಬಾನೇ ಬರ್ಡನ್ ಅಲ್ಲಿ ಇದ್ದಾರೆ. ಸೊ ಎಷ್ಟು ಮಟ್ಟಿಗೆ ಬರ್ಡನ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ, ಸೊ ಇವ್ರಿಗೆ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಥವಾ ಹೆಲ್ಪ್ ಮಾಡಿಸ್ಕೊಂಡಿದ್ದಾರೆ ಇವರಿಂದ, ಆ ಒಂದು ವ್ಯಕ್ತಿಗಳಿಂದ ಇವ್ರಿಗೆ ಫೈನಾನ್ಷಿಯಲಿ ಸಿಕ್ಕಿಲ್ಲ. ಫೈನಾನ್ಷಿಯಲಿ ಇವ್ರು ತುಂಬಾನೇ ಲೋ ಆಗ್ತಿದ್ದಾರೆ. ಸೊ ಅವರ ಒಂದು ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಲೋನ್ಸ್ ತಗೊಂಡಿರ್ಬೋದು. ಸೊ ಇದ್ರೆಲ್ಲಾದ್ರಲ್ಲೂ ಅವ್ರ ಲೈಫ್ ಅಲ್ಲಿ ಮೆಸ್ಅಪ್ ಆಗಿದೆ ಡೆಫಿನೆಟ್ಲಿ. ಬಟ್ ಏನ್ ಹೇಳ್ಬೋದು ಇವರ ಜೀವನದಲ್ಲಿ ಅಂದ್ರೆ, ಸೊ ನಿಮ್ಗಿಂತ ಡೆಡ್ ಆಪೋಸಿಟ್ ಆಗಿ ಇವರು ಜೀವನ ನಡೀತಾ ಇದೆ ಅಂತ ಹೇಳ್ಬೋದು. ನೀವೆಲ್ಲಿ ಖುಷಿಯಾಗಿ ಒಂದು ಲೈಫ್ ನ ಚಾಲೆಂಜಿಂಗ್ ಆಗಿ ತಗೊಂಡು ನಿಮ್ ಲೈಫ್ ನ ಡೆಫಿನೆಟ್ಲಿ ಒಂದು ಮಟ್ಟಿಗೆ ಪ್ರೌಡ್ ಫೀಲ್ ಮಾಡೋ ಹಾಗೆ ಜೀವನ ನಡೆಸ್ತಾ ಇದ್ದೀರಾ. ಬಟ್ ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ತೋರಿಸ್ಕೊಳ್ತಿದ್ದಾರೆ, ನಾನು ರಿಚ್ ಆಗಿದ್ದೀನಿ, ರಿಚ್ ಆಗಿ ಬದುಕ್ತಾ ಇದೀನಿ ಅಂತ. But actually this person is very much poor in in his in or his life. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ಜನಗಳ ಹತ್ರ ತೋರ್ಸ್ಕೊಂಡೇ ಅಭ್ಯಾಸ. ಸೊ ಇವರು ಈ ರೀತಿನಲ್ಲಿ ಬದುಕ್ತಾ ಇದ್ದಾರೆ ಬಿಟ್ರೆ ಅವ್ರ ಆಕ್ಚುಯಲ್ ಆಗಿ ಅವ್ರ ಸಕ್ಸಸ್ ಅವ್ರ ಲೈಫ್ ಅಲ್ಲಿ ಸಿಕ್ಕಿಲ್ಲ. ಸೊ ತುಂಬಾನೇ ನರಳಾಡ್ತಿದ್ದಾರೆ. ಅವ್ರು ತಗೊಂಡಿರೋಂತ ಡಿಸಿಷನ್ ಮೇಲೆನೆ ಆ ಒಂದು ವ್ಯಕ್ತಿಗೆ ಡೌಟ್ ಇದೆ, ಲೈಕ್ ಯುನೋ ಇಷ್ಟೆಲ್ಲ ನನ್ನ ಜೀವನ ನಡೆಯುತ್ತಾ, ಇಷ್ಟೆಲ್ಲ ನನ್ ಕಷ್ಟ ಅನುಭವಿಸ್ಬೇಕಾಗತ್ತಾ ಅಂತ ನಂಗೆ ಮುಂಚೆ ಮುಂಚೆನೆ ಗೊತ್ತಿದ್ರೆ ಇಂಥ ಡಿಸಿಷನ್ಸ್ ನಾನು ತಗೊಳ್ತಾನೆ ಇರ್ಲಿಲ್ಲ ಅಂತ. ಬಟ್ I think ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಕಾಡಲ್ವಾ ಅಂತ ಕೇಳಿದ್ರೆ ಟೂ ಆಫ್ ವಾಂಡ್ ಇದೆ. ಸೊ ಟೂ ಆಫ್ ವಾಂಡ್ ಇರೋದ್ರಿಂದ definitely this person feel very much absence and ನಿಮ್ಮ ಆಬ್ಸೆನ್ಸ್ ನ ಅವರು ಡೆಫಿನೆಟ್ಲಿ ಫೀಲ್ ಮಾಡ್ತಾ ಇದ್ದಾರೆ, ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಅಂದ್ರೆ ಅದನ್ನ ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, because this person is missing you so badly. So ಏನೇ ಮಾಡ್ಬೇಕು ಅಂದ್ರೂ ಅವರ ಜೀವನದಲ್ಲಿ ತುಂಬಾನೇ ಕೆಟ್ಟದಾಗಿ ಜೀವನ ನಡೀತಾ ಇದೆ. ಸೊ ಅವರು ಹ್ಯಾಪಿ ಆಗಿಲ್ಲ. And in the same time ನಿಮ್ಮ ಜೊತೆಗಿದ್ದಾಗ ಅವ್ರ ಲೈಫ್ ಹೇಗಿತ್ತು, ಇವಾಗ ಇವಾಗ ಅವ್ರ ಲೈಫ್ ಹೇಗಿದೆ ಅನ್ನೋದನ್ನ ಡಿಫ್ರೆನ್ಶಿಯೇಟ್ ಮಾಡ್ಕೊಂಡಾಗ ಅವ್ರಿಗೆ ಆನ್ಸರ್ ಸಿಗ್ತಾ ಇದೆ. ನಾನು ಎಷ್ಟು ಡೀಪ್ ಡೌನ್ ನೋವಲ್ಲಿದ್ದೀನಿ, ಖುಷಿಯಾಗಿಲ್ಲ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. So this person is becoming very isolated ಅಂತ ಹೇಳ್ಬೋದು. ಸೊ ಏಕಾಂಗಿ ಆಗ್ತಿದ್ದಾರೆ, ಯಾರ ಜೊತೆನೂ ಬೆರೀತಾ ಇಲ್ಲ, ಎಲೋನ್ ಆಗ್ತಿದ್ದಾರೆ. So this person doesn't wants to be with the people around ಅಂತ ಕಾಣಿಸ್ತಾ ಇದೆ. ಸೊ ಇವ್ರು ಯಾರ ಜೊತೆನೂ ಬೆರಿಬಾರ್ದು, ನನಗ್ ನಾನೇ ಚೆನ್ನಾಗಿರ್ಬೇಕು, ನನ್ನ ಒಂದು ಓನ್ ಕಂಪನಿಯಲ್ಲಿ ನಾನು ಖುಷಿಯಾಗಿರ್ಬೇಕು. ಸೊ ಅವ್ರಿಗೆ ಜನಗಳ ಮೇಲೆ ನಂಬಿಕೆ ಇಲ್ಲ, ಪ್ರೀತಿ ಮೇಲೆ ನಂಬಿಕೆ ಇಲ್ಲ, ರಿಲೇಶನ್ಶಿಪ್ಗಳ ಮೇಲೆ ನಂಬಿಕೆ ಇಲ್ಲ, ಸೊ ಲೈಫ್ ಮೇಲೆ ನಂಬಿಕೆ ಇಲ್ಲ. ಸೊ ಇವತ್ತು ಇಷ್ಟೆಲ್ಲ ಅವ್ರಿಗೆ ನಂಬಿಕೆ ಇಲ್ಲದೆ ಇರುವಂತ ಕಾರಣ ಅವರು ತಗೊಂಡಿರುವಂತಹ ರಾಂಗ್ ಮೂವ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರ ಲೈಫ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅವ್ರು ಯಾವತ್ತೂ ಕನ್ಸ್ ಮನ್ಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ. ಬಟ್ ಇವತ್ತೆಲ್ಲ ಆಗಿದೆ ಅಂದ್ರೆ because of their own karma. So ಅವ್ರ ಕರ್ಮ ಮಾಡಿದರೆ ಕರ್ಮ ಸಿಕ್ಕಿದೆ. Karma is not an action, karma is not an punishment, it's an action. So ಕರ್ಮ ಮಾಡಿದ್ರೆ ಕರ್ಮ, ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ಕರ್ಮ ಸಿಗುತ್ತೆ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಕರ್ಮ ಸಿಗುತ್ತೆ. So this is what karma's law. But ನಾನೇನ್ ಹೇಳ್ಬೋದು ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತಿದ್ದಾರೆ ಅವರ ಲೈಫಲ್ಲಿ ಮುಂದೆ ಯಾವ ತರ ನಾನು ಕಮ್ ಬ್ಯಾಕ್ ಆಗೋದು, ಯಾವಾಗ ನಾನು ಚೆನ್ನಾಗಿ ಬದುಕ್ತೀನಿ, ಇದೆಲ್ಲಾನು ಕೂಡ ಯೋಚನೆ ಮಾಡಿದಾಗ ಅವ್ರಿಗೆ ಅನ್ಸುತ್ತೆ ನಾನ್ ಮಾಡಿರೋ ತಪ್ಪುಗಳನ್ನ ಒಪ್ಕೊಳ್ಬೇಕು. ಸೊ ಅಂಡ್ ನಾನು ಏನೆಲ್ಲ ಅವಮಾನಗಳು ಮಾಡಿದೀನಿ ಕೆಲವೊಂದು ವ್ಯಕ್ತಿಗಳಿಗೆ, ನಿಮ್ಗಾಗಿರ್ಬೋದು, ಅವರ ಸುತ್ತಮುತ್ತ ಆಗಿರುವಂತ ವ್ಯಕ್ತಿಗಳಿಗೆ ಇವ್ರು ತುಂಬಾನೇ ಹೀಯಾಳ್ಸಿದ್ದಾರೆ, ತುಂಬಾನೇ ನೋವು ಕೊಟ್ಟಿದ್ದಾರೆ, ಪೇನ್ ಮಾಡಿದ್ದಾರೆ, ಅವರ ಒಂದು ಓನ್ ಫ್ಯಾಮಿಲಿಗೆ ಕಣ್ಣೀರ್ ಹಾಕ್ಸಿದ್ದಾರೆ. ಇದೆಲ್ಲಾನು ನೋಡಿದಾಗ this person feel very much pity and regret ಅಂತೂ ತುಂಬಾನೇ ಕಾಡ್ತಾ ಇದೆ ಒಂದ್ ವ್ಯಕ್ತಿಗೆ. ಸೊ ನಿಮ್ಮ ಹತ್ರ ಬಂದು ಸಾರಿ ಕೇಳ್ಬೇಕು, ಅಪೋಲಜಿ ಕೇಳ್ಬೇಕು ಅಂತ ಅಂದ್ರೆ ಒಂದ್ ವ್ಯಕ್ತಿಗೆ ಧೈರ್ಯ ಇಲ್ಲ ನಿಮ್ಮನ್ನ ಫೇಸ್ ಮಾಡೋದಕ್ಕೆ. So this person doesn't have courage for that also. But ಈ ಒಂದು ವ್ಯಕ್ತಿ it doesn't mean okay ಇವಾಗ ಸಾರಿ ಕೇಳಿದ ತಕ್ಷಣ ಅವ್ರ ಜೀವನ ಸರಿ ಹೋಗ್ಬಿಡತ್ತಾ? ಇಲ್ಲ. ಸೊ ಯಾವ್ದು ಕೂಡ ಹೊಸದಾಗಿ ಏನು ಕೂಡ ಸೃಷ್ಟಿ ಮಾಡಕ್ಕಾಗಲ್ಲ. ಸೊ ಒಂದ್ ಒಡೆದೊಳಗಿರೋ ಗಾಜನ್ನ ಹೇಗೆ ಜೋಡ್ಸಕ್ಕಾಗಲ್ವೋ ಅದೇ ರೀತಿ ನಿಮ್ಮ ಮನ್ಸು ಕೂಡ ಆಗಿದೆ. ಸೊ ಏನೇ ಅವರು ಸರ್ಕಸ್ ಮಾಡಿದ್ರು ನಿಮ್ಗೆ ಆ ಒಂದು ನೋವುಗಳಿಂದ ಆಚೆಗೆ ತಗೊಂಬರೋದಕ್ಕಾಗಲ್ಲ. So this is what this person think. ನಾನು ತುಂಬಾನೇ ಅವಮಾನ ಮಾಡಿದೀನಿ, ನೋವು ಕೊಟ್ಟಿದ್ದೀನಿ ಅವ್ರಿಗೆ, ಬಟ್ ಹಾಗಂತ ಹೇಳಿ ನಾನ್ ಸುಮ್ನೆ ಇರಬಾರ್ದು, ಕ್ಷಮೆ ಆದ್ರೂ ಕೇಳ್ಬೇಕು, ದೇವ್ರಿಗಾದ್ರೂ ಕ್ಷಮೆ ಕೇಳ್ಬೇಕು, ದೇವ್ರ ಹತ್ರ ಆದ್ರೂ ಸರೆಂಡರ್ ಆಗ್ಬೇಕು, ನಾನು ಮಾಡಿರೋ ಎಲ್ಲ ತಪ್ಪುಗಳಿಗೆ ದಾರಿನೇ ದೀ ದಾರಿ ತೋರಿಸ್ಬೇಕು ದೇವ್ರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ ಅಂತ ಹೇಳ್ತೀನಿ. ಸೊ ನೀವ್ ಅನ್ಕೊಂಡಂಗೆ ಅವರ ಜೀವನದಲ್ಲಿ ಏನೂ ಕೂಡ ಅಷ್ಟು ಅದ್ಭುತವಾಗಿ ಅವರ ಲೈಫ್ ಇಲ್ಲ ಅಂತ ಹೇಳ್ತಾ, God bless you guys.